ನಮಸ್ಕಾರ ಸ್ನೇಹಿತರೆ, ಬಾಳ ಹೊಂಗಿರಣ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಮಾಡೋದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಆಧುನಿಕ ಪ್ರಪಂಚದ ಶರವೇಗದ ಪ್ರಗತಿಯ ಪಥದಲ್ಲಿ ಸಾಗುತ್ತಿರುವ ಈ ಕಾಲಘಟ್ಟದಲ್ಲಿ ವೈಯಕ್ತಿಕ ಬದುಕು ಮತ್ತು ಸಾಂಸಾರಿಕ ಬದುಕಿನಲ್ಲಿ ಕಳೆದುಕೊಳ್ಳುತ್ತಿರುವ ನೆಮ್ಮದಿಯ ಹುಡುಕಾಟದಲ್ಲಿ ಮತ್ತೆ ಯುವ ಸಮೂಹ ಆಧ್ಯಾತ್ಮದತ್ತ ಹೊರಳುತ್ತಿರುವುದು ಕಾಲಚಕ್ರದ ನಿಯಮ ಎಂಬಂತೆ ಬದಲಾಗುತ್ತಿರುವ ಸಮಯ ಸಂದರ್ಭಕ್ಕೆ ತಕ್ಕಂತೆ ಬದುಕುವುದು ಕೂಡ ಅನಿವಾರ್ಯವಾದರೂ ನಮ್ಮ ಸಂಸ್ಕೃತಿ, ಸಂಪ್ರದಾಯ, ಪರಂಪರೆ, ಇತಿಹಾಸ ಮತ್ತು ಪೌರಾಣಿಕ ಇತಿಹಾಸಗಳನ್ನು ತಿಳಿದು ಬದುಕುವುದು ಕೂಡ ಅಗತ್ಯವೇ. ಮಹಾಭಾರತ, ಭಗವದ್ಗೀತೆಗಳನ್ನು ಪಠಣ ಮಾಡುವುದರ ಜೊತೆ ಜೊತೆಗೆ ನಾವು ಬದುಕುತ್ತಿರುವ, ನಡೆದಾಡುತ್ತಿರುವ ಪರಿಸರಗಳ ಇತಿಹಾಸವನ್ನು ತಿಳಿದು ಬದುಕುವುದು ಕೂಡ ಅಮೂಲ್ಯವೇ. ಸತ್ಯ ಧರ್ಮದ ದಾರಿಯಲ್ಲಿ ಬದುಕು ಸುಂದರವಾಗಬೇಕಾದರೆ ಇದೆಲ್ಲವೂ ಅನಿವಾರ್ಯ. ಇಂತಹ ಕಾಲಘಟ್ಟದಲ್ಲಿ ಪೌರಾಣಿಕ ಕಥೆಗಳನ್ನು ಜನರ ಮುಂದಿಟ್ಟು ಜನರ ಮನಸ್ಸಿಗೆ ನಾಟುವಂತೆ ಅದ್ಭುತ ವೇಷಭೂಷಣಗಳ ಜೊತೆಗೆ ಚಂಡೆ ತಾಳಮದ್ದಳೆಗಳ ಸುಮಧುರ ಸಾಂಗತ್ಯದೊಂದಿಗೆ ಪೌರಾಣಿಕ ಕಥೆಯನ್ನು ಜೀವಂತವಾಗಿಡುತ್ತಿರುವ ಶ್ರೇಷ್ಠ ಕಲೆ ಯಕ್ಷಗಾನ. ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಇದು ಕೇವಲ ಕಲೆಯಾಗಿರದೆ ಭಕ್ತಿಯ ಸೆಲೆಯಾಗಿ ಮನೆ ಮನಗಳಲ್ಲಿ ನೆಲೆ ನಿಂತಿದೆ. ಧಾರ್ಮಿಕತೆಯನ್ನು ಉತ್ತೇಜಿಸುವ ಮೂಲಕ ಇತಿಹಾಸವನ್ನು ಮತ್ತೆ ಯುವ ಸಮೂಹದ ಮುಂದಿಡುತ್ತಿರುವ ಎಲ್ಲ ಯಕ್ಷಗಾನ ಮಂಡಳಿಯವರಿಗೂ ಕಲಾವಿದರಿಗೂ ವಂದನೆಗಳು ಹಾಗೂ ಯಕ್ಷಗಾನವನ್ನು ಉಳಿಸಿ ಬೆಳೆಸುವಲ್ಲಿ ಪ್ರೋತ್ಸಾಹಿಸುತ್ತಿರುವ ಕಲಾಭಿಮಾನಿಗಳಿಗೂ ಭಕ್ತಿಯಿಂದ ಪೂಜಿಸುವ ಭಕ್ತಾಭಿಮಾನಿಗಳಿಗೂ ತನು ಮನ ಧನದ ಸಹಾಯವನ್ನಿತ್ತು ಮುನ್ನಡೆಸುತ್ತಿರುವ ದಾನಿಗಳಿಗೂ ಅಭಿನಂದನೆಗಳು. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ.